ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಮನ್ನೆಲ್ಲ ಹಣ್ಣುಗಳ ರಾಜ ಎಂದು ಕರೆಸಿಕೊಳ್ಳುವ ಮಾವಿನ ಹಣ್ಣಿನ ಸಾಮ್ರಾಜ್ಯಕ್ಕೆ ಕರ್ಕೊಂಡೋಗ್ತೀನಿ. ಎಂಡ್ವರೆಗೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನೀವು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಕೊಪ್ಪಳದಲ್ಲಿ ನಡೆಯುತ್ತಿರುವ 9ನೇ ವರ್ಷದ ಮ್ಯಾಂಗೋ ಫೆಸ್ಟ್ಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಮ್ಯಾಂಗೋ ಫೆಸ್ಟ್ನ ಆಯೋಜನೆ ಮಾಡಿದ್ದು, ರೈತರು ನೇರವಾಗಿ ಇಲ್ಲಿ ಮಾರಾಟ ಮಾಡಲು ತುಂಬ ಹೆಲ್ಪ್ ಆಗ್ತಾ ಇದೆ. ಇಲ್ಲಿ ಎಲ್ಲ ಥರದ ಎಲ್ಲ ರುಚಿ ರುಚಿಯಾದ ಮಾವಿನ ಹಣ್ಣುಗಳನ್ನು ನಾವಿಲ್ಲಿ ನೋಡ್ಬೋದು. ಬನ್ನಿ ಒಳಗಡೆ ಹೋಗೋಣ.
ಅಣ್ಣ ನಮಸ್ಕಾರ, ಯಾವ ಊರು ನಿಮ್ಮದು?
ನಮ್ಮದು ಕೊಪ್ಪಳ ರೀ, ನಾವು ತೋಟ ಹಿಡಿದೀವಿ ಗುಟಗನಹಳ್ಳಿ.
ಗುಡ್ಗನಹಳ್ಳಿ. ಎಲ್ಲ ನಿಮ್ದು ಯಾವ ಮಾವಿನ ಹಣ್ಣು ಇದು? ಯಾವ ವೆರೈಟಿ ಇದೆ ಅದರಲ್ಲಿ?
ಮಲ್ಲಿಕಾ ಇದು ರೀ, ಆಮೇಲೆ ಖಾಲಿ ಆಗ್ಯಾವ್ರಿ.
ಕಾಲೇಗವ. ಹಾಂ, ಎಲ್ಲ ಇದು ನ್ಯಾಚುರಲ್ ಆಗಿ ಮಾಡ್ರೆ ಹಣ್ಣು ಮಾಡ್ರವ ಏನು ಕೆಮಿಕಲ್ ಹಾಕಿ ಮಾಡ್ತೀವಿ ನೀವು? ನ್ಯಾಚುರಲ್ ಮಾಡ್ರೆ. ಹಾಂ, ಸರಿ ಸರ್, ಓಕೆ, ತಗೊಂತೀನಿ ಆಮೇಲೆ ಬಂದು ನಾನು.
ನಾನು ಮೊದಲೇ ಹೇಳಿದ ಹಾಗೆ ಹಣ್ಣುಗಳ ರಾಜ ಮಾವಿನ ಹಣ್ಣು. ಮಾವಿನ ಹಣ್ಣು ಯಾರಿಗೆ ಇಷ್ಟ ಇಲ್ಲ ತಾನೇ ಹೇಳಿ ನೋಡೋಣ. ಬೇರೆ ಹಣ್ಣುಗಳಲ್ಲಿ ಇಷ್ಟೊಂದು ವೆರೈಟಿ ಮತ್ತು ಇಷ್ಟೊಂದು ರುಚಿ ಸಿಗುವುದು ತುಂಬ ಕಷ್ಟ. ಅದಕ್ಕಾಗಿ ಈ ಹಣ್ಣಿಗೆ ಹಣ್ಣಿನ ರಾಜ ಎಂದು ಕರೀತಾರೆ. ಕೆಲವರು ಮಾವಿನ ಹಣ್ಣನ್ನು ಕಟ್ ಮಾಡ್ಕೊಂಡು ತಿಂದು ಅದರ ರುಚಿಯನ್ನು ಸವಿದ್ರೆ, ಇನ್ನು ಕೆಲವರು ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಇನ್ನೊಂದು ನಮ್ಮ ಉತ್ತರ ಕರ್ನಾಟಕದಲ್ಲಂತೂ ಮಾವಿನ ಹಣ್ಣಿನ ಸೀಸನ್ನಾಗ ಸೀಕರಣೆ ಮಾಡ್ಕೊಂಡು ಹೋಳ್ಗೆ ಜೊತೆ ತಿನ್ನೋದು ಭಾಳ ಜಾಸ್ತಿ. ಸೀಕರಣೆ ಹೋಳ್ಗೆ ಕಾಂಬಿನೇಷನ್ ಭಾಳ ತುಂಬ ನೆನೆಸ್ಕೊಂಡ್ಬಿಟ್ರೆ ಬಾಯ ನೀರ ಬರುತ್ತೆ.
ಅಣ್ಣ ಹೆಂಗಿದೆ ಟೇಸ್ಟ್ ಹಣ್ಣು? ಸಿಹಿ ಆಯ್ತಾ? ಯಾವ ಹಣ್ಣದು? ಕೇಸರ. ಹ್ಞೂ ಹ್ಞೂ.
ಈ ಮಾವು ಫೆಸ್ಟ್ನಾಗ ಮಾವಿನ ಹಣ್ಣೊಳಗೆ ಎಷ್ಟೆಷ್ಟು ವೆರೈಟಿ ಅದಾವೋ ಅವು ಎಲ್ಲ ವೆರೈಟಿಗಳು ಸಿಗ್ತವೆ ಮತ್ತು ಎಲ್ಲ ಜಾತಿಯು ಹಣ್ಣುಗಳು ಸಿಗ್ತವೆ ಇಲ್ಲಿ. ಅದು ರೀಸನಬಲ್ ರೇಟ್ನಾಗ ಕೊಡ್ತಾರೆ ಇಲ್ಲಿ.
ಏನ್ರಿ?
ಈ ಮಾವು ಕಾಯಿ ಇದ್ದಾಗ ಒಂದು ರುಚಿ ಇರುತ್ತೆ ಮತ್ತು ಹಣ್ಣಾದಾಗ ಇನ್ನೊಂದು ರುಚಿ ಇರುತ್ತೆ. ಮಾವಿನಕಾಯಿನ ವೆರೈಟಿ ವೆರೈಟಿಯಾಗಿ ನಮ್ಮ ಜನ ಬಳಸ್ತಾರೆ. ಕೆಲವು ಕಡೆ ಮಾವಿನಕಾಯಿ ಸಾರು, ಮಾವಿನಕಾಯಿ ಪಲ್ಯ ಮತ್ತು ಮಾವಿನಕಾಯಿನ ಉಪ್ಪಿನಕಾಯಿ ಹಾಕಿ ಅದನ್ನು ಒಂದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿಗೆ ದಿನ ಸ್ಟೋರ್ ಮಾಡಿ ಡೈಲಿ ಯೂಸ್ ಮಾಡ್ತಾರೆ.
ನಾವು ಹಂಗೆ ಎಲ್ಲ ವೆರೈಟಿ ವೆರೈಟಿ ಹಣ್ಣುಗಳು ನೋಡ್ಕೊಂಡು ಹಂಗೆ ಮುಂದೆ ಬಂದು ಸ್ವಲ್ಪ ಹಂಗೆ ಒಳಗೆ ಹೋದ್ರೆ ಇಲ್ಲಿ ನೀಟಾಗಿ ಎಲ್ಲ ವೆರೈಟಿ ವೆರೈಟಿ ಹಣ್ಣುಗಳ್ನ ಮತ್ತು ಕಾಯಿಗಳ್ನ ಪ್ಲೇಟ್ನಾಗ ಇಟ್ಟು ಭಾಳ ನೀಟಾಗಿ ಜೋಡಿಸಿ ಅದು ಯಾವ ತಳಿ ಮತ್ತು ಎಲ್ಲಿ ಬೆಳಿತೈತಿ ಅಂತ ಹೇಳ್ಬಿಟ್ಟು ಅದು ಭಾಳ ಚಂದ ನೀಟಾಗಿ ತೋರ್ಸ್ಯಾರ. ಇಲ್ಲಿ ನೋಡ್ಬೋದು ನೀವು ಇಲ್ಲಿಗ. ನಮಗೆಲ್ಲ ಮಾವಿನ ಹಣ್ಣುಗಳು ಯಾವ್ಯಾವ ವೆರೈಟಿ ಅದಾವ ಅಂತ ಕೇಳಿದರೆ ನಾವು ಅದಕ್ಕೆ ತೋತಾಪುರಿ, ಬಂಗನಪಲ್ಲಿ, ಕೇಸರ, ಮಲ್ಗವ್ ಅಂತ ಇನ್ನು ಕೆಲವು ಹಣ್ಣುಗಳು ವೆರೈಟಿ ವೆರೈಟಿ ನಾವು ಹೇಳ್ತೀವಿ. ಮತ್ತು ರೇಟ್ ಕೇಳಿದರೆ ನಾವು 50ರಿಂದ 200, 250ರವರೆಗೂ ಅಂತ ಹೇಳ್ತೀವಿ. ಆದ್ರೆ ಪ್ರಪಂಚದೊಳಗೆ ಭಾಳ ಫೇಮಸ್ ಇದು. ಈ ವೆರೈಟಿ ಹಣ್ಣಿನ ರೇಟ್ ಕೇಳಿದರೆ ನೀವೇ ಶಾಕ್ ಆಗ್ತೀರ. ಯಾಕಂದ್ರೆ ಇದನ್ನು ಬೆಳೆಯೋದು ತುಂಬ ಕಡಿಮೆ ಮತ್ತು ಮೇಂಟೆನೆನ್ಸ್ ಮಾಡೋದು ಅಷ್ಟೇ ಕಷ್ಟ. ಹೌದು, ಈ ಜಾತಿಯ ಮಾವಿನ ಹಣ್ಣಿನ ರೇಟ್ 1 kgಗೆ 2,50,000 ರೂಪಾಯಿ. ಹೌದು, ಇದ್ಯಾವುದೂ ಅಲ್ಲ, ಮಿಯಾಜಾಕಿ ಅಂತ ಹೇಳ್ಬಿಟ್ಟು. ಈ ಮಿಯಾಜಾಕಿ ಮಾವಿನ ಹಣ್ಣಿಗೆ 1 kgಗೆ 2,50,000. ಇದು ಪ್ರಪಂಚದಲ್ಲಿ ಅತಿ ಹೆಚ್ಚು ರೇಟಾದ ಮಾವಿನ ಹಣ್ಣಿನ ರೇಟ್ ಇದು. ಜಗತ್ತಿನಲ್ಲೇ ದುಬಾರಿಯಾದ ಈ ಮಿಯಾಜಾಕಿ ಮರದ ಸಸಿಗಳಿಗೆ ತುಂಬ ರೇಟ್ ಇದೆ. ಈಗಾಗಲೇ ಸಸಿ ಕಾಯಿ ಬಿಟ್ಟರೆ ಒಂದು ರೇಟು, ಕಾಯಿ ಬಿಡದಿದ್ದರೆ ಒಂದು ರೇಟು. ಈ ಸಸಿ ಒಳಗೆ ಈಗಾಗಲೇ ಕಾಯಿ ಬಿಟ್ಟಿದ್ರೆ ಆ ಸಸಿಗೆ ಒಂದು ಸಸಿಗೆ 25,000 ರೂಪಾಯಿ. ಮತ್ತು ಈ ಮಾವು ಫೆಸ್ಟ್ ಒಳಗೆ ಈ ಮಿಯಾಜಾಕಿ ಸಸಿಗಳ ಬಗ್ಗೆ ಮತ್ತು ಸಸಿಗಳು ಯಾವ ರೀತಿ ಮೇಂಟೈನ್ ಮಾಡ್ಬೇಕು, ಎಷ್ಟು ವರ್ಷಕ್ಕೆ ಅವು ಕಾಯಿ ಬಿಡ್ತವು, ಈ ಸಸಿ ರೇಟ್ ಎಷ್ಟೇ ಅಂತ ಹೇಳ್ಬಿಟ್ಟು ವಿವರಣೆನ ಅವ್ರ ಹತ್ರನ ಕೇಳಿ ನೋಡೋಣ ನಾವು.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ರವಿ ಅಂತೇಳಿ, ಫ್ಲೋರೋಜ್ ಅಗ್ರೋ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ಫೀಲ್ಡ್ ಆಫೀಸರ್ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಕೊಪ್ಪಳ ಭಾಗದಲ್ಲಿ ಮಿಯಾಜಾಕಿ ಎಂಬ ಜಗತ್ತಿನ ಸುಪ್ರಸಿದ್ಧ ಮತ್ತು ದುಬಾರಿ ಮಾವು ಆದಂಥ ಜಿಯಾಮಾಕಿ ಸಸಿಗಳನ್ನು ಇಲ್ಲಿ ಕೊಪ್ಪಳ ಭಾಗದಲ್ಲಿ.
ಸರ್, ನಿಂಗೆ ಇದು ಕಾಣ್ತಿದಾರೆ, ಇದೆಲ್ಲ ಮಿಯಾ ಜಾತಿ ಸಸಿನಾ?
ಇದೆಲ್ಲ ಮಿಯಾಜಾಕಿ ಸಸಿ ಸರ್.
ಬಾಬೋ, ನಾನು ಕೇಳ್ಬಿಟ್ಟಿದ್ದೆ ಮಿಯಾ ಜಾತಿ ಸಸಿ ಭಾಳ ರೇಟ್ ಅಂತ ಹೇಳ್ಬಿಟ್ಟು. ಹೆಂಗಿದೆ ರೇಟ್ ಈಗ?
ಸರ್, ಇದು ಸಸಿ ಬಂದ್ಬಿಟ್ಟು ನಮ್ಗೆ 2000 ರೂಪಾಯಿ ಮೇಲೇನೆ ಇದೆ ಸರ್.
ಓಕೆ, ಎಷ್ಟು ವರ್ಷಕ್ಕೆ ಗಿಡ ಬೀಳುತ್ತೆ ಅದು? ಕಾಯಿ ಬಿಡುತ್ತೆ?
ಇದು ನಿಮ್ಗೆ 2.5ರಿಂದ 3 ವರ್ಷಕ್ಕೆ ಮೇಲೆ ಬರುತ್ತೆ ಸರ್.
ಕಾಯಿ ಬಿಡೋಕೆ ಸ್ಟಾರ್ಟ್ ಆಗುತ್ತೆ ಹಂಗಾದ್ರೆ.
ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ ಸರ್, ತುಂಬ ಧನ್ಯವಾದಗಳು. ಸಿಗೋಣ ಮತ್ತೆ.
ನಾವೆಲ್ಲ ಈ ಮ್ಯಾಂಗೋ ಫೆಸ್ಟ್ನಲ್ಲಿ ವೆರೈಟಿ ವೆರೈಟಿ ಮಾವಿನ ಹಣ್ಣನ್ನು ನೋಡಿದ್ವಿ ಮತ್ತು ಅತಿ ದುಬಾರಿಯಾದ ಮಾವಿನ ಹಣ್ಣನ್ನು ಸಹ ನಾವು ನೋಡಿದ್ವಿ.
ನನಗೆ ಗ್ಲಾಸ್ ಕೊಡು.
ಹಂಗೆ ನೋಡ್ಕೊಂಡು ಹೊರಗೆ ಹೋಗ್ಬೇಕಾದ್ರೆ ಅಲ್ಲಿ ಮ್ಯಾಂಗೋ ಜ್ಯೂಸ್ ಮಾಡೋಕದ್ದು, ಅದು ನಾನು ತಗೊಂಡೆ, ಭಾಳ ಚೆನ್ನಾಗಿತ್ತದು. ಈ ವಿಡಿಯೋ ನಿಮಗಿಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಶೇರ್ ಮಾಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಜಾಗ ಹೊಸ ವಿಷಯದಲ್ಲಿ ನಾನು ನಿಮಗೆ ಸಿಗ್ತೀನಿ. Until unless, take care, bye bye.